ಸರ್, ನನ್ನ ಹೆಸರು ಶರಣಬಸವ ಅಂತ. ಲಾಸ್ಟ್ ಮಂತು ಫೆಬ್ರವರಿ 7ದಲ್ಲಿ ನಾನು ಕೂದಲು ಕಸಿ ಮಾಡಿಸ್ಕೊಂಡಿದ್ದೇನೆ. ಮೊದಲೆಲ್ಲ ಈ ಸೈಡೆಲ್ಲ ಕೂದಲು ಇರಲಿಲ್ಲ. ವೆಂಕಟರಮಣ್ ಸರ್ ಅವರೆಲ್ಲ ಟೆಸ್ಟ್ ಮಾಡಿ ವರ್ಕ್ಶಾಪ್ನಲ್ಲಿ hair transplantation ಮಾಡಿದ್ದಾರೆ. ಚೆನ್ನಾಗಿ ಬಂದಿದೆ. ಟ್ರೀಟ್ಮೆಂಟು ತೃಪ್ತಿದಾಯಕ ಇದೆ ನನಗೆ. ಭಾಳಷ್ಟು ಪರಿಣಾಮಕಾರಿಯಾಗಿ ಇದೆ. ಮೊದಲೆಲ್ಲ ಒಂಥರ ಮಾನಸಿಕ ಇದಿತ್ತು, ಕೂದಲೇ ಇರಲಿಲ್ಲ ಅಂತ. ಈಗೆಲ್ಲ ಅದು ಕೂದಲು ಬಂದಿದೆ, ಚೆನ್ನಾಗಿ ಬಂದಿದೆ. ಒಳ್ಳೆ ಫೀಲಿಂಗ್ ಇದೆ ನನಗೆ.
ಸರ್ಜರಿ ಮಾಡಿಸ್ಕೊಂಡಾಗ ನಿಮಗೆ ಹೇಗಿತ್ತು ಎಕ್ಸ್ಪೀರಿಯನ್ಸ್, ಮಾಡೋ ಟೈಮಲ್ಲಿ ಅಥವಾ ಮಾಡೋಕ್ಕಿಂತ ಮುಂಚೆ?
ಸರ್ಜರಿ ಮಾಡುವಾಗ ಪೇನ್ ಆಗ್ತದೆ ಅಂತ ತಿಳ್ಕೊಂಡಿದ್ದೆ. ಪೇನ್ ಏನು ಆಗಲಿಲ್ಲ ನನಗೆ. ತೃಪ್ತಿದಾಯಕವಾಗಿ ಎಲ್ಲ ವೆಂಕಟರಮಣ ಸರ್, ಎಲ್ಲ ಡಾಕ್ಟರ್ಸು ತೃಪ್ತಿದಾಯಕವಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ನನಗೇನೂ ತ್ರಾಸ ಆಗಲಿಲ್ಲ, ಕಷ್ಟ ಆಗಲಿಲ್ಲ. ಆದ ನಂತರನೂ ಅವ್ರು ಹೇಳಿದ ಮೆಡಿಸಿನ್ಸ್ ಎಲ್ಲ ಫಾಲೋ ಮಾಡಿ ಇವತ್ತು ಹೇರ್ ಗ್ರೋತ್ ಆಗಿದೆ. ವೆಂಕಟರಮಣ ಸರ್ಗೆ ಭಾಳ ಧನ್ಯವಾದಗಳು.
ಏನಾದರೂ ಭಯ ಇತ್ತಾ ಮಾಡ್ಸೋಕ್ಕಿಂತ ಮುಂಚೆ, ಹೇಗಾಗುತ್ತೆ, ಹೇಗೆ ಬರುತ್ತೆ ಅಂತ ಏನಾದರೂ?
ಸ್ವಲ್ಪ ಬಿಫೋರು ಸ್ವಲ್ಪ ಇಂಜೆಕ್ಷನ್ ಇಂಜೆಕ್ಟ್ ಮಾಡಬೇಕಾದ್ರೆ ಸ್ವಲ್ಪ ಭಯ ಇತ್ತು, ಏನು ಇನ್ಫೆಕ್ಷನ್ ಆಗ್ತದೋ, ಸೈಡ್ ಎಫೆಕ್ಟ್ ಆಗ್ತದೋ ಅಂತ. ಬಟ್ ಅವರೆಲ್ಲ ಧೈರ್ಯ ಹೇಳಿದರು ಸರ್. ಆ ನಂತರನೂ ನನಗೇನು ಪ್ರಾಬ್ಲಮ್ ಆಗಲಿಲ್ಲ, ಎಳ್ಳಷ್ಟು ಪ್ರಾಬ್ಲಮ್ ಆಗಲಿಲ್ಲ ನನಗೆ.
ಬೇರೆ ಯಾರಿಗಾದರೂ ಈ ಪ್ರೊಸೀಜರ್ ಮಾಡಿಸ್ಕೋಬೇಕು ಅಂತ ಅನ್ಕೊಂಡವರಿಗೆ ಏನಾದರೂ ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ?
ಈ ವೆಂಕಟರಮಣ ಸರ್ ಹತ್ರ ಟ್ರೀಟ್ಮೆಂಟ್ ತೊಗೊಳಕ್ಕಿಂತ ಈಗಾಗಲೇ ನಾನು ಮೂರ್ನಾಲ್ಕು ಜನರಿಗೆ ರೆಕಮೆಂಡ್ ಮಾಡಿದ್ದೀನಿ, ಅವ್ರು ಬರ್ತಾ ಇದ್ದಾರೆ. ನಾನು ಕೂಡ ಇಲ್ಲೇ ರೆಕಮೆಂಡ್ ಮಾಡ್ತೀನಿ, ಯಾಕಂದರೆ ಟ್ರೀಟ್ಮೆಂಟ್ ಚೆನ್ನಾಗಿದೆ ನಮಗೆ. ಭಾಳ ಫ್ಯಾಮಿಲಿಯರ್ ವಾತಾವರಣ ಇದೆ ಇಲ್ಲಿ. ಎಲ್ಲರೂ ನಮಗೆ ಆತ್ಮೀಯವಾಗಿ ನೋಡಿಕೊಂಡು ಟ್ರೀಟ್ಮೆಂಟ್ ಕೊಡ್ತಾರೆ. ಆಮೇಲೆ ಆ ನಂತರನೂ ಕೂಡ ಫಾಲೋ ಅಪ್ ಮಾಡಲಿಕ್ಕೆ ಹೇಳ್ತಾರೆ. ಅವರಂತೆ ನಾವು ಫಾಲೋ ಅಪ್ ಮಾಡಿದರೆ 100% ರಿಸಲ್ಟ್ ಬರುತ್ತೆ.
ನಾವಿಲ್ಲಿ ಪ್ರೊವೈಡ್ ಮಾಡೋ ಸರ್ವಿಸ್ ಬಗ್ಗೆ ಏನಾದರೂ ನಿಮಗೆ ಏನಾದರೂ ಹೇಳಬೇಕು ಅಂತ ಅನ್ಸಿದ್ರೆ?
ನಿಮ್ಮ ಸರ್ವಿಸ್ಸು ಭಾಳ ತೃಪ್ತಿದಾಯಕ ಇದೆ. 100% ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಮಗೆ. ಎಳ್ಳಷ್ಟು ನಮಗೇನು ಕೊರತೆ ಅಂತ ಅನಿಸಿಲ್ಲ. ಬೇರೆ ಯಾರಾದರೂ ನನಗೆ ಕೇಳಿದರೆ ನಾನು ಇಲ್ಲಿಗೆ ರೆಕಮೆಂಡ್ ಮಾಡ್ತೀನಿ ನಾನು.